ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? I hope ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ವೆಯ್ಟ್ ಮ್ಯಾನೇಜ್ಮೆಂಟ್ ಬಗ್ಗೆ ಒಂದು ಪೌಡರ್ನ ನಿಮಗೆ ತಿಳಿಸ್ಕೊಡ್ಬೇಕು ಅಂತ ಅಂದ್ಕೊಂಡೆ. ಇದು ವೆಯ್ಟ್ ಜಾಸ್ತಿ ಇರೋರು ವೆಯ್ಟ್ ಕಡಿಮೆ ಮಾಡೋದಕ್ಕೆ ಅಂತಲೇ ಅಲ್ಲ, ವೆಯ್ಟ್ ಕಡಿಮೆ ಇದ್ದರೂ ಕೂಡ ನಾವು ಜಾಸ್ತಿ ಆಗಬಾರ್ದು ಅಂತ ಅಂದ್ಕೊಳ್ತಾ ಇರ್ತೀರಲ್ವ, ಎಷ್ಟು ತಿಂದರೂ ಜಾಸ್ತಿ ಆಗಬಾರ್ದು ಅಂತ. ಇವಾಗ ತುಂಬ ಜನಕ್ಕೆ ಚೆನ್ನಾಗಿ ಊಟ ಮಾಡಬೇಕು ಅಂತ ಇರುತ್ತೆ, ಬಟ್ ಆದರೆ ಅವ್ರಿಗೆ ಎಕ್ಸಸೈಸ್ ಮಾಡಬೇಕು, ಡಯಟ್ ಮಾಡಬೇಕು ಅಂತ ಅಂದರೆ ಇಷ್ಟ ಆಗಲ್ಲ. ಆ್ಯಕ್ಚುಲಿ ನನಗೂ ಇಷ್ಟ ಆಗಲ್ಲ, ನಾನು ಇಷ್ಟಪಟ್ಟಿದ್ದೆಲ್ಲ ತಿಂತೀನಿ. ಅದಕ್ಕೆ ಅಂತ ಒಂದು ಸೊಲ್ಯೂಷನ್ ತೊಗೊಂಡು ಬಂದಿದ್ದೀನಿ. ನಾವೇನು ತಿಂದರೂ ಕೂಡ ಅದು ಜಂಕ್ ಫುಡ್ಸ್ ಆಗಿರ್ಬೋದು, ಆಯಿಲ್ ಫುಡ್ಸ್ ಆಗಿರ್ಬೋದು, ಅಥವಾ ಬೇರೆ ಯಾವುದೇ ಥರ ಒಂದು ನಾವು ಹೆವಿ ಊಟ ಮಾಡಿದ್ರು ಕೂಡ ನಮಗೆ ಯಾವುದೇ ಥರ ವೆಯ್ಟ್ ಜಾಸ್ತಿ ಆಗದಿದ್ದಂಗೆ ನಾವು ಇರೋ ವೆಯ್ಟ್ ಮ್ಯಾನೇಜ್ ಆಗೋ ಥರಕ್ಕೆ ಒಂದು ಪೌಡರ್ನ ನಾನು ನಿಮಗೆ ತಿಳಿಸ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದು ಬರೀ ವೆಯ್ಟ್ ಕಡಿಮೆ ಮಾಡೋದಕ್ಕೆ ಅಂತಲೇ ಅಲ್ಲ, ಗ್ಯಾಸ್ಟ್ರಿಕ್ ಇದ್ದರೂ, ಅಲ್ಸರ್ ಇದ್ದರೂ, ಆ್ಯಸಿಡಿಟಿ ಇದ್ದರೂ, ಹಾಗೆ ಕಾನ್ಸ್ಟಿಪೇಷನ್ ಇರುತ್ತೆ ಅಲ್ವಾ, ಬಾತ್ರೂಮ್ಗೆ ಹೋಗೋಕ್ಕೆ ತುಂಬ ಜನ ತುಂಬ ಕಷ್ಟಪಡ್ತಾ ಇರ್ತೀರ, ಅಂಥವ್ರಿಗೂ ಕೂಡ ತುಂಬ ಯೂಸ್ ಆಗುತ್ತೆ. ಎನಿ ಏಜ್ ಯಾರು ಬೇಕಾದ್ರೂ ತೊಗೊಳ್ಬಹುದು, ಚಿಕ್ಕವ್ರಿಂದ ಹಿಡಿದು ದೊಡ್ಡವ್ರವರೆಗೂ. ತುಂಬ ಅಂದರೆ ಹೆಲ್ತಿಯಾಗಿರೋ ಅಂಥ ಒಂದು ಪೌಡರ್ ಅಂತಲೇ ಹೇಳ್ತೀನಿ. ಇವಾಗ ಇದನ್ನು ಹೇಗೆ ಪ್ರಿಪೇರ್ ಮಾಡ್ಕೊಳ್ಳೋದು, ಹಾಗೆ ನಾವು ಅದನ್ನು ಹೇಗೆ ಯೂಸ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ವಿಡಿಯೋ ನೋಡೋದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರಾದರೂ ಫಸ್ಟ್ ಟೈಮ್ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಅವಾಗ ನಾನು ಹಾಕೋ ಪ್ರತಿಯೊಂದು ವಿಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇವಾಗ ತಡ ಮಾಡದೆ ಪೌಡರ್ನ ಹೇಗೆ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತ ನೋಡ್ಕೊಬಿಡೋಣ.
ಮೊದಲಿಗೆ ಒಂದು ಫ್ರೈ ಪ್ಯಾನಲ್ಲಿ 1/4 ಕಪ್ಪಷ್ಟು ಸೋಂಪನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ತೊಗೊಂಡಿರೋ ಮೆಜರ್ಮೆಂಟ್ ಸ್ಪೂನು 1/4 ಕಪ್ಪಷ್ಟು ಬರುತ್ತೆ. ಸೊ ಅದೇ ಮೆಜರ್ಮೆಂಟ್ನ ತೊಗೊಂಡಿದ್ದೀನಿ. ಚೆನ್ನಾಗಿ ಸ್ವಲ್ಪ ಹೊತ್ತು ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೊಳ್ಬೇಕು, ಸೀದಿಸ್ಬಾರ್ದು ಯಾವುದೇ ಕಾರಣಕ್ಕೂ. ಸೋಂಪನ್ನು ಫ್ರೈ ಮಾಡಿ ಎತ್ತಿಟ್ಕೊಂಡು ಅದೇ ಮೆಜರ್ಮೆಂಟಲ್ಲಿ ಜೀರಿಗೆನ ಕೂಡ ಹಾಕಿಬಿಟ್ಟು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದು ಅಷ್ಟೇ, ನಾನು ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಅದೇ ಕಪ್ಪಲ್ಲಿ ಒಂದು ಅರ್ಧ ಕಪ್ಪಷ್ಟು ಓಂಕಾಳನ್ನು ತೊಗೊಂಡಿದ್ದೀನಿ. ಓಂಕಾಳು ಹೀಟ್ ಜಾಸ್ತಿ, ನನಗೆ ಸ್ವಲ್ಪ ಹೀಟ್ ಪ್ರಾಬ್ಲಮ್ ಆಗುತ್ತೆ ಓಂಕಾಳು ಜಾಸ್ತಿ ಹಾಕ್ಕೊಂಡ್ರೆ, ಅದರಿಂದ ನಾನು ಅರ್ಧ ಕಪ್ಪಷ್ಟು ಹಾಕ್ಕೊಂಡಿದ್ದೀನಿ. ಮೂರನ್ನು ಲೋ ಫ್ಲೇಮಲ್ಲಿ ಚೆನ್ನಾಗಿ ಹುರ್ಕೊಂಡು ತಣ್ಣಗಾಗೋದಕ್ಕೆ ಅಂತ ಎತ್ತಿಟ್ಟಿದ್ದೀನಿ. ಇವಾಗ ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಫೈನ್ ಪೌಡರಾಗಿ ರುಬ್ಕೊಳ್ತಾ ಇದ್ದೀನಿ. ಜಾಸ್ತಿ ಸಾಫ್ಟಾಗಿ ರುಬ್ತಾ ಇಲ್ಲ, ಸ್ವಲ್ಪ ದರ್ದರಿಯಾಗಿ ಇದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ದರ್ದರಿಯಾಗಿ ರುಬ್ಕೊಳ್ತಾ ಇದ್ದೀನಿ. ಈ ಥರ ನಾವು ಪೌಡರ್ ಮಾಡಿ ಇಟ್ಕೊಂಡ್ರೆ ಸಾಕು. ಯಾವುದೇ ಕಾರಣಕ್ಕೂ ಜೀರಿಗೆ ಆಗಿರಲಿ, ಸೋಂಪಾಗಿರಲಿ, ಓಂಕಾಳಾಗಿರಲಿ ಸೀದಿಸ್ಬಾರ್ದು. ಸೀದಿಸ್ಬಿಟ್ರೆ ಹೇಗಾಗುತ್ತೆ ಅಂತ ಅಂದರೆ ನಾವು ತಿನ್ನೋವಾಗ ಇದು ಒಂಥರ ಅನಿಸ್ಬಿಡುತ್ತೆ ಸ್ಮೆಲ್ಲು. ಅದರಿಂದ ಆದಷ್ಟು ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಸ್ವಲ್ಪ ಘಮ ಬರೋವರೆಗೂ ಹುರ್ಕೊಂಡ್ರೆ ಸಾಕು. ಅದನ್ನು ಒಂದು ಏರ್ಟೈಟ್ ಕಂಟೈನರಲ್ಲಿ ಹಾಕಿಟ್ಕೋಬೇಕು. ನಾನು ಒಂದು ಗ್ಲಾಸ್ ಜಾರಲ್ಲಿ ಇದನ್ನು ಟ್ರಾನ್ಸ್ಫರ್ ಮಾಡಿ ಇಟ್ಕೊಂಡಿದ್ದೀನಿ. ಇಷ್ಟು ಪೌಡರ್ ನನಗೆ ಒಂದು ವೀಕ್ಗೆ ಆಗುತ್ತೆ. ಡೈಲಿ ನಾವು 1 ಟೇಬಲ್ ಸ್ಪೂನಷ್ಟು ಇದನ್ನು ಯೂಸ್ ಮಾಡಬೇಕು, ಇದಕ್ಕಿಂತ ಜಾಸ್ತಿ ಯೂಸ್ ಮಾಡೋ ಹಾಗಿಲ್ಲ. ನೋಡಿ, ಇಷ್ಟು ತೊಗೊಂಡ್ರೆ ಸಾಕು.
ಪೌಡರ್ನ ಹೇಗೆ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತ ನೋಡಿದ್ರಿ ಅಲ್ವಾ? ಇವಾಗ ಒಂದು ಗ್ಲಾಸಷ್ಟು ನಾನು ವಾಮ್ ವಾಟರ್ನ ತೊಗೊಂಡಿದ್ದೀನಿ, ಅಂದರೆ ಉಗುರು ಬೆಚ್ಚಗಿರೋ ಅಂಥ ನೀರನ್ನು ತೊಗೊಂಡಿದ್ದೀನಿ. ಆದಷ್ಟು ಇಷ್ಟು ಉದ್ದ ಗ್ಲಾಸಲ್ಲಿ ತೊಗೊಳಕ್ಕೆ ಟ್ರೈ ಮಾಡಿ, ತುಂಬ ಕಡಿಮೆ ಗ್ಲಾಸಲ್ಲಿ ತೊಗೊಂಡು ಕುಡಿಬೇಡಿ. ಇಷ್ಟು ಉದ್ದ ಇದ್ದರೆ ತುಂಬ ಚೆನ್ನಾಗಿರುತ್ತೆ, ಅಂದರೆ ನಾವು ಕುಡ್ದಿದ್ದು ಚೆನ್ನಾಗಿ ಜೀರ್ಣ ಆಗೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರ ಇಷ್ಟು ದೊಡ್ಡ ಗ್ಲಾಸನ್ನು ತೋರಿಸ್ತಾ ಇದ್ದೀನಿ. ನೀವು ಡೈಲಿ ಯಾವ ಸ್ಪೂನಲ್ಲಿ ಮೆಜರ್ಮೆಂಟ್ ತೊಗೊಂಡಿರ್ತೀರೋ ಅದೇ ಸ್ಪೂನಲ್ಲಿ ನೀವು ಡೈಲಿ ಯೂಸ್ ಮಾಡಿ. ಒಂದೊಂದು ದಿನ ಒಂದೊಂದು ಸ್ಪೂನ್ ಮೆಜರ್ಮೆಂಟ್ ತೊಗೊಳಕ್ಕೆ ಹೋಗಬೇಡಿ, ಆಯಿತಾ? ಇಷ್ಟಿದ್ರೆ ಸಾಕು. ಈ ಒಂದು ಸ್ಪೂನಷ್ಟು ಪೌಡರ್ನ ನಾವು ಫಸ್ಟು ನೀರೊಳಗಡೆ ಹಾಕ್ಕೊಂಡೆಲ್ಲ ಏನು ಕುಡಿಯೋದು ಬೇಡ, ನಾವು ಹಾಗೆ ಬಾಯೊಳಗಡೆ ಹಾಕ್ಕೊಂಡು ಕುಡಿದ್ಬಿಡ್ಬೇಕು, ತಿನ್ನಬೇಕು.
ಈ ಪೌಡರ್ನ ನಾನು ದರ್ದರಿಯಾಗಿ ಯಾಕೆ ರುಬ್ಕೊಂಡೆ ಅಂದರೆ, ಬಾಯಲ್ಲಿ ಹಾಕೊಂಡ್ಮೇಲೆ ನಾವು ಸ್ವಲ್ಪ ಹೊತ್ತು ನಲ್ಮುದ್ರು ಕೂಡ ತುಂಬ ಒಳ್ಳೆಯದು ಅಂತ ಅಂತಾರೆ. ಅದರಿಂದ ಬಾಯಲ್ಲಿ ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಅಗದ್ಬಿಟ್ಟು ಆಮೇಲೆ ನೀರು ಕುಡಿಯೋದ್ರಿಂದ ನಮಗೆ ಈಸಿ ಆಗುತ್ತೆ. ಅದೇ ಪೌಡರ್ ಇದ್ದರೆ ಬಾಯೊಳಗಡೆ ಹಾಕ್ಕೊಂಡಿದ್ದ ತಕ್ಷಣ ನಮಗೆ ತುಂಬ ಕಷ್ಟ ಆಗುತ್ತೆ ಅದನ್ನು ನುಂಗೋದಕ್ಕೋಸ್ಕರ. ಅದಕ್ಕೆ ಸ್ವಲ್ಪ ದರ್ದರಿಯಾಗಿ ರುಬ್ಕೊಳ್ಳಿ. ಅಗಿಯೋಕ್ಕೂ ಕೂಡ ನಿಮಗೆ ಏನು ತುಂಬ ಕಷ್ಟ ಆಗಲ್ಲ, ಈಸಿಯಾಗಿ ನೀವು ಆರಾಮಾಗಿ ಇದನ್ನು ಅಗದ್ಬಿಟ್ಟು ನುಂಗಬಹುದು. ನನಗೆ ತುಂಬ ಈಸಿ ಆಗುತ್ತೆ ಈ ಥರ ಮಾಡೋದಕ್ಕೆ. ಸೊ ಅದರಿಂದ ನಾನು ಇದನ್ನೇ ಹೇಳ್ಕೊಡ್ತಾ ಇದ್ದೀನಿ.
ಪೂರ್ತಿ ಖಾಲಿ ಆಯಿತು. ಈ ಥರ ನೀವು ಡೈಲಿ ಮಾರ್ನಿಂಗ್ ಎದ್ದಿದ್ದ ತಕ್ಷಣ ನೀವು ನಾರ್ಮಲಾಗಿ ಬಿಸಿ ನೀರು ಕುಡಿಯೋ ಅಭ್ಯಾಸ ಎಲ್ರಿಗೂ ಇದ್ದೇ ಇರುತ್ತೆ. ಆ ಬಿಸಿನೀರು ಜೊತೆಗೆ ಈ ಪೌಡರ್ನ ಒಂದು ಸ್ಪೂನಷ್ಟು ನೀವು ಬಾಯೊಳಗಡೆ ಹಾಕ್ಕೊಂಡು ಆ ಗ್ಲಾಸ್ ನೀರು ಕುಡಿದ್ಬಿಡಿ. ಮತ್ತೆ ಮಲಗೋದಕ್ಕಿಂತ ಮುಂಚೆ ಊಟ ಎಲ್ಲ ಆಗುತ್ತಲ್ಲ, ಊಟ ಎಲ್ಲ ಆದಮೇಲೆ, ಈ ಮಾರ್ನಿಂಗ್ ಟೈಮ್ ಊಟಕ್ಕೆ ಮುಂಚೆ ತೊಗೋಬೇಕು, ನೈಟ್ ಟೈಮು ಊಟ ಎಲ್ಲ ಆದಮೇಲೆ ಇನ್ನೇನು ಮಲಗ್ತೀರಾ ಒಂದು 10-20 ನಿಮಿಷದ ಮುಂಚೆ ಒಂದು ಸ್ಪೂನಷ್ಟು ಬಾಯೊಳಗಡೆ ಹಾಕೋಬಿಟ್ಟು ನೀವು ನೀರು ಕುಡಿದ್ಬಿಡಿ. ಇದನ್ನು ಅವಾಗವಾಗ ಫ್ರೆಶ್ಶಾಗಿ ಮಾಡಿಕೊಂಡ್ರೆ ಹೆಂಗಿರುತ್ತೆ ಅಂತಂದರೆ, ಓಂಕಾಳು ಮತ್ತು ಜೀರಿಗೆ, ಸೋಂಪು ಇದು ಮೂರು ಸ್ಮೆಲ್ ಚೆನ್ನಾಗಿ ಬರ್ತಿರುತ್ತೆ, ನಮಗೆ ತಿನ್ನೋದಕ್ಕೂ ಕೂಡ ಈಸಿ ಆಗುತ್ತೆ. ಜಾಸ್ತಿ ದಿನ ಸ್ಟೋರ್ ಮಾಡಿ ಇಟ್ಬಿಟ್ರೆ ಏನಾಗುತ್ತೆ ಅಂದರೆ ಆ ಸ್ಮೆಲ್ ಬರಲ್ಲ ಅಲ್ವಾ, ಬಾಯೊಳಗಡೆ ಹಾಕ್ಕೊಂಡ್ರೆ ಒಂಥರ ಆಗ್ತಾ ಇರುತ್ತೆ. ನಾನು ಕೆಲವೊಂದು ಟೈಮಲ್ಲಿ ಏನಾದರೂ ಜಾಸ್ತಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ರೆ, ಒಂದು ವೇಳೆ ಒಂದು ವಾರಕ್ಕಿಂತ ಜಾಸ್ತಿ ಆಗೋಗ್ಬಿಟ್ರೆ, ಒಂದು 10 ದಿನದ ಮೇಲಾಗಿದ್ದರೆ ಸ್ಮೆಲ್ಲೇ ಹೋಗ್ಬಿಟ್ಟಿರುತ್ತೆ. ಅದರಿಂದ ಒಂದು ವಾರಕ್ಕೆ ಒಂದು ಸರ್ತಿ ಪ್ರಿಪೇರ್ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದು, ಚೆನ್ನಾಗಿರುತ್ತೆ, ಫ್ರೆಶ್ಶಾಗಿ ಇರುತ್ತೆ. ನೀವು ಆರಾಮಾಗಿ ಬಾಯೊಳಗಡೆ ಹಾಕ್ಕೊಂಡು ತಿನ್ಬೋದು. ಇನ್ ಕೇಸ್ ಆ ಪೌಡರ್ನ ನಾವು ಆ ಥರ ತಿನ್ನೋಕ್ಕಾಗಲ್ಲ, ಬೇರೆ ಏನಾದರೂ ಆಪ್ಷನ್ ಇದೆಯಾ ಅಂತ ಹೇಳಿದ್ರೆ, ನೀವು ಅದನ್ನು ಒಂದು ನೀವೇನು ಉಗುರು ಬೆಚ್ಚಗಿರೋ ನೀರು ಮಾಡ್ಕೊಂಡಿರ್ತೀರ ಅಲ್ವಾ, ಆ ನೀರು ಒಳಗಡೆ ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ಬಿಡಿ, ಮಿಕ್ಸ್ ಮಾಡಿಬಿಟ್ಟು ಅದನ್ನು ಸೋಸ್ಕೊಂಡು ಆ ನೀರನ್ನು ಕುಡೀರಿ. ಬಟ್ ಆ ನೀರನ್ನು ಕುಡಿಯೋದಕ್ಕಿಂತ ಹೆಚ್ಚಾಗಿ ಈ ಥರ ತಿಂದ್ರೇ ಬೇಗ ಎಫೆಕ್ಟ್ ಆಗುತ್ತೆ ಅಂತಲೇ ಹೇಳ್ತೀನಿ. I hope ಈ ವಿಡಿಯೋ ನಿಮಗೆ ತುಂಬ ಯೂಸ್ಫುಲ್ ಆಗಿರುತ್ತೆ, ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಒಂದು ಒಳ್ಳೆ ಕಂಟೆಂಟ್ ಜೊತೆ ಹಾಗೆ ಒಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ thanks for watching. Bye bye.